Hi friends, good morning, welcome back to my YouTube channel. ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ಎಂಡ್ ತನಕ ನೋಡಿ. ಇವತ್ತು ಆಂಟಿ, ನಾನು, ನನ್ನ ಮಗ ದೇವಸ್ಥಾನಕ್ಕೆ ಬಂದಿದ್ದೀವಿ. ಏಕೆಂದರೆ ಆಂಟಿ ಇವತ್ತು ಊರಿಗೆ ಹೊರಟಿದ್ರು, ಹಾಗಾಗಿ ಮಲ್ಲೇಶ್ವರಂನಲ್ಲಿರುವಂತಹ ದೇವಸ್ಥಾನಕ್ಕೆ ಬಂದಿದ್ವಿ, ಕಾಡು ಮಲ್ಲೇಶ್ವರನ ದೇವಸ್ಥಾನಕ್ಕೆ. ಅದರ ಪಕ್ಕದಲ್ಲೇ ಲಕ್ಷ್ಮೀ ವೆಂಕಟೇಶ್ ಸಾರಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇದೆ. ಅಲ್ಲಿ ಇವತ್ತು ಜಾತ್ರೆ ಇತ್ತು. ದೇವ್ರದ್ದು ತೇರೆಲ್ಲ ಎಳೆದಾದ್ಮೇಲೆ ದೇವ್ರನ್ನ ಒಳಗಡೆ ಕರ್ಕೊಂಡು ಹೋಗ್ತಾಯಿದ್ರು. ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಹಾಗೆ ಒಂದು ವಿಡಿಯೋ ಮಾಡಿಕೊಂಡೆ. ಹಾಗೆ ಅಲ್ಲೇ ವಿಡಿಯೋ ಮಾಡಿಕೊಂಡು ಅವ್ರ ಹಿಂದೆನೇ ಹೋದ್ವಿ. ಬಟ್ ಅಲ್ಲಿ ಹೇಳಿದರು ಇಲ್ಲಿ ವಿಡಿಯೋ ಮಾಡೋಗಿಲ್ಲ ಅಂತ ಹೇಳಿದರು. ಹಾಗಾಗ್ಬಿಟ್ಟು ಸು ಮತ್ತೆ ಸುಮ್ಮನೆ ಆದೆ. ಆಮೇಲೆ ಒಳಗಡೆ ಯಾರೋ ಫೋಟೋ ತಕ್ಕೊತಾ ಇದ್ರು. ಹಾಗೆಯೇ ಲಾಸ್ಟ್ ಮೂಮೆಂಟು ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ.
ಹಾ, ಹೇಳ್ತಾರ ಹಂಗಂತ.
ದೇವರಿಗೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಕೈಯೆಲ್ಲ ಮುಕ್ಕೊಂಡು ಬಂದ್ವಿ. ಅಲ್ಲಿ ಪ್ರಸಾದ ಕೊಡ್ತಾಯಿದ್ರು. ಹಾಗೇನೆ ಪ್ರಸಾದ ಎಲ್ಲ ತೊಗೊಂಡು ಬಂದು ತಿನ್ಕೊಂಡು ಹಾಗೆಯೇ ಮುಂದೆ ನೆಕ್ಸ್ಟು ದೇವಸ್ಥಾನಗಳಿತ್ತು. ತುಂಬ ಚೆನ್ನಾಗಿದೆ ಮಲ್ಲೇಶ್ವರಮಲ್ಲಿ ದೇವಸ್ಥಾನ. ಒಂದೇ ಹತ್ರನೇ ಒಂದು ನಾಲ್ಕು ದೇವಸ್ಥಾನ ಇದೆ, ತುಂಬ ಚೆನ್ನಾಗಿದೆ. ಇವಾಗ ಇಲ್ಲೆಲ್ಲ ನೋಡಿ ಬೆಳ್ಳಿ ತೇರೆಲ್ಲ ಎಳೆದಿದ್ರು.
ಹ್ಮ್ ಹ್ಮ್ ಇದು ಬುಟ್ಟಿ.
ಹಾಗೇನೆ ಪ್ರಸಾದನೆಲ್ಲ ಕೊಟ್ಟಿದ್ರಲ್ಲ, ಹಾಗೆಯೇ ಒಂದು ವಿಡಿಯೋ ಮಾಡಿಕೊಂಡೆ ನಾನು ಆಂಟಿ ಇರೋದನ್ನ. ಹಾಗೆ ಇಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದ ತಿನ್ಕೊಂಬಿಟ್ಟು ಇವಾಗ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಮತ್ತು ಅದರದ್ದು ಬೆಳ್ಳಿ ತೇರು.
ಬನ್ನಿ ಆಂಟಿ.
ಈ ತೇರನ್ನ ಎಳೆದಾದ್ಮೇಲೆ ಹೋದ್ವಿ ನಾವು. ಎಳೆದ್ಬಿಟ್ಟು ಒಳಗಡೆ ದೇವ್ರು ಕರ್ಕೊಂಡು ಹೋಗ್ತಾಯಿದ್ರು, ಆ ಟೈಮಿಗೆ ಹೋದ್ವಿ.
ಬರ್ತಾರೆ ಬಾ, ಬರ್ತಾರೆ ಬಾ.
ಇವಾಗ ಅಲ್ಲಿಂದ ಮತ್ತೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಈ ದೇವಸ್ಥಾನ ನನ್ನ ಫೇವ್ರೇಟು, ತುಂಬ ಚೆನ್ನಾಗಿದೆ, ನಂಗೆ ಭಾಳ ಇಷ್ಟ ಈ ದೇವಸ್ಥಾನ. ಹಾಗಾಗಿ ನನ್ನ ಮಗ ನೋಡಿ ಹೆಂಗೆ ಒಬ್ಬನೇ ಹೋಗ್ತಾ ಇದ್ದ, ಅವನಿಂದ ನಾನು ಓಡೋಗ್ತಾ ಇದ್ದೀನಿ. ಏಕೆಂದರೆ ಎಲ್ಲರೂ ಹೋಗ್ಬಿಟ್ರೆ ಅಂತ ಭಯ. ನೋಡಿ, ಇದು ನಾನು ಎದುರುಗಡೆ ತೋರಿಸ್ತಾ ಇರೋವಂಥದ್ದು ಗಂಗಮ್ಮನ ದೇವಸ್ಥಾನ, ತುಂಬ ಚೆನ್ನಾಗಿದೆ. ಇವಾಗ ಈ ದೇವಸ್ಥಾನಕ್ಕೆ ಬಂದ್ವಿ. ದಕ್ಷಿಣ ಮುಖ ಶ್ರೀ ನಂದಿ ತೀರ್ಥ ಕಲ್ಯಾಣಿ ಅಂತ ತುಂಬ ಚೆನ್ನಾಗಿದೆ.
ಹ್ಮ್
ಅಂದರೆ ಕಲ್ಯಾಣಿ ಇದೆ, ಅದ್ರ ಎದುರುಗಡೆ ಶಿವಂದು ದೇವಸ್ಥಾನ ಇದೆ, ಹಾಗೆಯೇ ಗಣೇಶನ ದೇವಸ್ಥಾನ ಇದೆ. ತುಂಬ ಚೆನ್ನಾಗಿದೆ, ತುಂಬ ಇಷ್ಟ, ಚೆನ್ನಾಗಿದೆ ಅಲ್ಲ. ನಾನು ಹೋಗಿದ್ದೀನಿ, ಇದು ಫಸ್ಟ್ ಟೈಮ್ ಅಲ್ಲ ಹೋಗಿದ್ದೀನಿ. ಹಾಗಾಗಿ ಆಂಟಿನೂ ಕರ್ಕೊಂಬಂದಿದ್ದೆ. ತುಂಬ ಚೆನ್ನಾಗಿದೆ, ನಂಗೆ ಭಾಳ ಇಷ್ಟವಾದ ದೇವಸ್ಥಾನ ಇದು. ಆಮೇಲೆ ಇಲ್ಲೆಲ್ಲ ನೋಡಿಕೊಂಡು ಒಳಗಡೆ ಹೋಗಿ ಹೋದ್ವಿ. ನನ್ನ ಮಗಂದು ಸಿಕ್ಕಾಪಟ್ಟೆ ಗಲಾಟೆ ಅಲ್ಲೂ. ಆಂಟಿ ಒಂದು ಪೀಪಿ ಕೊಡಿಸ್ಬಿಟ್ರು, ಅದನ್ನ ಇಟ್ಕೊಂಡು ಫುಲ್ ದೇವಸ್ಥಾನ ತುಂಬ ಗಲಾಟೆ. ಹೇಳಿದ್ರು ಕೇಳ್ತಾ ಇಲ್ಲ. ನೋಡಿ ದೇವಸ್ಥಾನ ಎಷ್ಟು ಚೆನ್ನಾಗಿದೆ. ನಂದಿ ಕೆಳಗಡೆ ಶಿವಂದು ದೇವಸ್ಥಾನ, ಶಿವನ ಮೂರ್ತಿ ಇದೆ. ಮತ್ತು ಈ ಕಲ್ಯಾಣಿ ಒಳಗಡೆ ಫುಲ್ಲು ಆಮೆಗಳು, ಆಮೆ ಮತ್ತು ಫಿಶ್ಶು, ಹಾವು ಇದೆ ಅಂತ ಹಾಕಿದ್ರಲ್ಲಿ.
ನೋಡ್ದೆ ಆಮೆ ಆಮೆ ಚಿನ್ನ ಶು ಊದ್ಬಾರ್ದು ಕಣೋ.
ಬಟ್ ನೋಡಿ ಎಷ್ಟು ಆಮೆಗಳಿದೆ ಅಂದರೆ ಎಲ್ಲ ಬಂದು ಅದನ್ನು ಇದ್ರ ಮೇಲೆ ಮಲಗಿಬಿಟ್ಟಿತ್ತು, ಅಂದರೆ ಆ ಸ್ಟೆಪ್ಗಳ ಮೇಲೆ. ನನಗೆ ಫಸ್ಟು ಟೈಮ್ ಅಷ್ಟಕ್ಕೊಂದು ಆಮೆಗಳ್ನ ನೋಡಿದ್ದು. ನೋಡಿ ಎಷ್ಟು ಪ್ರಶಾಂತವಾಗಿ ಎಷ್ಟು ಚೆನ್ನಾಗಿದೆ ದೇವಸ್ಥಾನ. ಇಲ್ಲೂ ಅಷ್ಟೇ ಪೂಜೆ ಎಲ್ಲ ಮುಗಿಸ್ಕೊಂಡು ಕೈಯೆಲ್ಲ ಮುಕ್ಕೊಂಡು ಮತ್ತೆ ಆಚೆ ಹೋದ್ವಿ. ಅಲ್ಲಿಂದ ಗಂಗಮ್ಮನ ದೇವಸ್ಥಾನಕ್ಕೆ ಹೋಗ್ಬೇಕಾಗಿತ್ತು. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿದೆ. ನನ್ನ ಮಗ ಆಮೆ ಅನ್ನೋಕೆ ಗೊತ್ತಾಗ್ತಾ ಇಲ್ಲ, ಆನೆ ಆನೆ ಅನ್ನೋನು, ಅವನಿಗೆ ಗೊತ್ತೇ ಇಲ್ಲ. ಇದು ಫಸ್ಟ್ ಟೈಮ್ ಅವನು ನೋಡಿದ್ದು. ನೋಡಿ ಎಷ್ಟು ಚೆನ್ನಾಗಿದೆ ದೇವಸ್ಥಾನ, ನಂಗೆ ಭಾಳ ಇಷ್ಟವಾದ ದೇವಸ್ಥಾನ ಇದು.
ಮುಟ್ಬಾರ್ದು ಅನ್ಕೋತೀನಿ.
ಹಾಗೆ ಅಲ್ಲೇ ಗಣೇಶನ ದೇವಸ್ಥಾನ ಸಹ ಇದೆ ಅಲ್ವಾ, ಅಲ್ಲೂ ಹೋಗಿ ಕೈ ಮುಕ್ಕೊಂಡು ಇವಾಗ ಆಚೆ ಬಂದ್ವಿ. ಇವಾಗ ನಾವು ಗಂಗಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಈ ದೇವಸ್ಥಾನ ಸಹ ತುಂಬ ಚೆನ್ನಾಗಿದೆ. ಇಲ್ಲಿ ನಾಲ್ಕು ದೇವಸ್ಥಾನ ಒಟ್ಟಿಗೆ ಇರೋದ್ರಿಂದ ಎಲ್ಲ ದೇವಸ್ಥಾನಗಳೂ ಪಕ್ಕ ಪಕ್ಕದಲ್ಲೇ ಇದೆ. ಎಲ್ಲ ದೇವಸ್ಥಾನಕ್ಕೂ ಹೋಗ್ಬಿಟ್ಟು ಬರ್ಬೋದು. ಫಸ್ಟು ಕಾಡು ಮಲ್ಲೇಶ್ವರ, ಆಮೇಲೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ಹಾಗೆಯೇ ಗಂಗಮ್ಮನ ದೇವಸ್ಥಾನ. ಗಂಗಮ್ಮನ ದೇವಸ್ಥಾನದ ಆಪೋಸಿಟ್ ಇರುವಂಥದ್ದೇ ಈಶ್ವರನ ದೇವಸ್ಥಾನ. ತುಂಬ ಚೆನ್ನಾಗಿದೆ. ಎಲ್ಲ ಒಟ್ಟಿಗೆ ದೇವಸ್ ದೇವ್ರುಗಳ್ನ ದರ್ಶನ ಮಾಡ್ಕೊಂಬರ್ಬೋದು. ಇಲ್ಲೂ ಅಷ್ಟೇ ವಿಡಿಯೋ ಮಾಡಬಾರ್ದು ಅಂತ ಹೇಳಿದರು ಫಸ್ಟು, ಅಂದರೆ ಅಲ್ಲಿ ಹಾಕಿದ್ರು, ಹಾಗಾಗ್ಬಿಟ್ಟು ನಾನು ಮಾಡ್ಕೊಂಡಿರಲಿಲ್ಲ. ಅಲ್ಲಿ ಯಾರೋ ವಿಡಿಯೋ ಮಾಡ್ಕೊತಾ ಇದ್ರಲ್ಲ, ಅವ್ರು ನೋಡ್ಬಿಟ್ಟು ಮಾಡ್ಕೋಬೋದೇನೋ ಅಂದ್ಕೊಂಡು ಮಾಡಿಕೊಂಡೆ. ಅಲ್ಲಿ ಯಾರೂ ಏನೂ ಹೇಳಲಿಲ್ಲ, ಓ ಮಾಡ್ಕೋಬೋದು ಅಂದ್ಕೊಂಡು ಮಾಡಿಕೊಂಡೆ. ದೇವ್ರು ನೋಡಿ ತುಂಬ ಖುಷಿಯಾಯಿತು. ಏಕೆಂದರೆ ದೇವ್ರ ಮ ದೇವಸ್ ಗರ್ಭಗುಡಿ ಒಳಗಡೆ ಬರೀ ಒಂದು ದೀಪದಿಂದ ದೇವ್ರದ್ದು ದರ್ಶನ ಮಾಡೋ ಅಂಥದ್ದು. ಅಂದರೆ ಒಳಗಡೆ ಯಾವ ಲೈಟು ಆ ಥರ ಎಲ್ಲ ಏನೂ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ ಅಮ್ಮನವ್ರ ದೇವಸ್ಥಾನ, ಗಂಗಮ್ಮ ಗಂಗಮ್ಮನ ದೇವಸ್ಥಾನ ತುಂಬ ಚೆನ್ನಾಗಿದೆ. ಅಲ್ಲೂ ಹೋಗಿ ಕೈಯೆಲ್ಲ ಮುಕ್ಕೊಂಬಿಟ್ಟು ಹಾಗೆ ಪೂಜೆ ಎಲ್ಲ ಮಾಡಿಸ್ಕೊಂಡು ಇವಾಗ ಈ ಕಡೆ ಬಂದ್ವಿ. ಇಲ್ಲೂ ಸಹ ನವಗ್ರಹ ಎಲ್ಲ ಇತ್ತು. ಇಲ್ಲೂ ಸಹ ಎಲ್ಲ ಕೈ ಮುಕ್ಕೊಂಬಿಟ್ಟು ಇವಾಗ ಆಚೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಅಂತಂದರೆ ಕಾಡುಮಲ್ಲೇಶ್ವರನ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ಆದರೆ ಟೈಮ್ ಆಲ್ರೆಡಿ ತುಂಬ ಆಗೋಗ್ಬಿಟ್ಟಿತ್ತು, ಏಳು ಗಂಟೆ ಆಗ್ತಾ ಬಂದಿತ್ತು. ಏಕೆ ಅಂತಂದರೆ ಆಂಟಿ ಊರಿಗೆ ಹೊರಡೋರಿದ್ದರು, ಅವರಿಗೆ ಹನ್ನೊಂದುವರೆಗೆ ಟ್ರೈನ್ ಸಾರಿ ಮೆಟ್ರೋ ಇತ್ತು. ಹಾಗಾಗ್ಬಿಟ್ಟು ಇವಾಗ ಅಲ್ಲಿ ಆರು ಗಂಟೆ ಎಲ್ಲ ಆರು ಕಾಲು ಆಗ್ಬಿಟ್ಟಿತ್ತು. ನಾವು ಎಲ್ಲ ದೇವಸ್ಥಾನ ಮುಗಿಸ್ಕೊಂಡು ಕಾಡುಮಲ್ಲೇಶ್ವರ ಬರೋ ಅಷ್ಟರೊಳಗೆ ಟೈಮ್ ಆಗೋಗ್ಬಿಡ್ತು. ಹಾಗಾಗ್ಬಿಟ್ಟು ಆಂಟಿಗೆ ಬೇರೆ ಟೈಮ್ ಆಗುತ್ತೆ ಅಂತ ಹೇಳಿದ್ರಲ್ವ, ಹಾಗಾಗ್ಬಿಟ್ಟು ಮೇಲೆಲ್ಲೂ ಹೋಗೋಕ್ಕಾಗಲಿಲ್ಲ. ಕಾಡುಮಲ್ಲೇಶ್ವರ ದೇವಸ್ಥಾನದಲ್ಲಿ ಕೆಳಗಡೆಯಿಂದನೇ ಕೈ ಮುಗಿದ್ಬಿಟ್ಟು ಹೊರಟ್ವಿ ನಾವು. ಸ್ವಲ್ಪ ಹೊತ್ತು ಅಲ್ಲೇ ಒಂದು ಹತ್ತು ನಿಮಿಷ ಕುತ್ಕೊಂಡ್ವಿ. ಹಾಗೆಯೇ ಇಲ್ಲ ಬೇಡ ಟೈಮ್ ಆಗುತ್ತೆ, ಮತ್ತು ಮೇಲೆಲ್ಲ ಹೋಗಿ ಬರೋ ಅಷ್ಟರೊಳಗೆ ಟೈಮ್ ಆಗುತ್ತೆ ಅಂತ ಹೇಳಿದರು. ಹಂಗಾಗ್ಬಿಟ್ಟು ಅಲ್ಲೇ ಒಂದು ಹತ್ತು ನಿಮಿಷ ಎಲ್ಲ ಕುತ್ಕೊಂಬಿಟ್ಟು ಆಮೇಲೆ ಹೊರಟ್ವಿ ನಾವು. ಯಾಕೆಂದರೆ ಆಂಟಿ ಸ್ವಲ್ಪ ಪರ್ಚೇಸಿಂಗ್ ಎಲ್ಲ ಇತ್ತು, ಟೈಮ್ ಆಗಿಬಿಡುತ್ತೆ ಮನೆಗೆ ಹೋಗಿ ಮತ್ತೆ ಅವ್ರಿಗೆಲ್ಲ ಅಡುಗೆ ಮಾಡಿ ಅವ್ರು ಊಟ ಮಾಡಿಕೊಂಡು ತಿರ್ಗಾ ಬಸ್ ಹತ್ತೋದಕ್ಕೆ ಲೇಟ್ ಆಗಿಬಿಡುತ್ತೆ. ಯಾಕೆಂದರೆ ಅವರಿಗೆ ಹನ್ನೊಂದು ಮುಕ್ಕಾಲಿಗೆ ಬಸ್ ಇದ್ದಿದ್ದು. ಹಾಗಾಗ್ಬಿಟ್ಟು ಹೊರಟ್ವಿ ನಾವು ಅಲ್ಲಿಂದ. ಇವಾಗ ಶಾಪಿಂಗ್ ಮಾಡೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಆಂಟಿ ಸ್ವಲ್ಪ ಐಟಮ್ಸ್ಗಳು ತೊಗೋಬೇಕಾಗಿತ್ತು, ಹಾಗಾಗಿ ಹೊರಟ್ವಿ. ಇವಾಗ ಶಾಪಿಂಗ್ ಮಾಡೋಣ ಅಂದ್ಕೊಂಡು ಬಂದು ಹೋಗ್ತಾ ಇದ್ದೀವಿ. ಅಲ್ಲಿಂದ ಸ್ವಲ್ಪ ವಾಕಬಲ್ ಡಿಸ್ಟೆನ್ಸ್ ಇತ್ತು ಶಾಪಿಂಗಿಗೆ. ನೋಡಿ ಇವಾಗೆಲ್ಲ ಮುಗಿಸ್ಕೊಂಬಿಟ್ಟು ಒಬ್ರಿಗೆ ವೆಯ್ಟ್ ಮಾಡ್ತಾಯಿದ್ವಿ. ಹಂಗಾಗ್ಬಿಟ್ಟು ಅಲ್ಲೇ ನಿಂತಿದ್ನಲ್ಲ ಅಂತ ಒಂದು ವೀಡಿಯೋ ಮಾಡಿಕೊಂಡೆ. ಇಲ್ಲೆಲ್ಲ ಶಾಪೆಲ್ಲ ಶಾಪಿಂಗೆಲ್ಲ ಮುಗಿಸ್ಕೊಂಬಿಟ್ಟು ಇವಾಗ ಮೆಟ್ರೋದಲ್ಲಿ ಹೋಗ್ಬಿಡೋಣ, ಯಾಕೆಂದರೆ ಬಸ್ಸಿಗೆ ಹೋದರೆ ಲೇಟ್ ಆಗಿಬಿಡುತ್ತೆ, ಟ್ರಾಫಿಕ್ ಬೇರೆ ಜಾಮ್ ಇರುತ್ತೆ ಅಂದ್ಬಿಟ್ಟು ಈಗ ಆಟೋ ಹತ್ಕೊಂಡು ಮೆಟ್ರೋ ಸ್ಟೇಷನ್ಗೆ ಹೋಗ್ತಾಯಿದ್ವಿ. ಮಂತ್ರಿ ಸ್ಕ್ವೇರ್ ಅಲ್ಲಿ ಹೋಗ್ಬಿಟ್ಟು ಮೆಟ್ರೋ ಹತ್ತಬೇಕು. ಹಂಗಾಗ್ಬಿಟ್ಟು ಅಲ್ಲಿಗೆ ಆಟೋದಲ್ಲಿ ಹೋಗ್ಬಿಡೋಣ, ಟೈಮ್ ಆಗುತ್ತೆ ಅಂತ ಹೇಳಿ ಆಟೋದಲ್ಲಿ ಹೋಗ್ತಾಯಿದ್ದೀವಿ. ಈಗ ಅಲ್ಲಿ ಮೆಟ್ರೋ ಹತ್ಕೊಂಡು ಮನೆಗೆ ಹೋಗ್ತೀನಿ, ಹೋಗ್ಬೇಕೀಗಾಗಿತ್ತು. ಹಾಗಾಗಿ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದರೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.